ಸಿಗ್ನಲ್ ಬಳಿ ಈ ಬೃಹತ್ ಆಕಾರದ ಛತ್ರಿ ಮರ ಯಾವ ಪರಿಸ್ಥಿತಿ ನಾವು ಇಂದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಈಚೆ ಓಡಾಡುವಂತ ಸಂದರ್ಭದಲ್ಲಿ ಈ ಮರ ನೋಡಿ ನಮ್ ಕಣ್ಣಿಗೆ ಬಿದ್ದಿದೆ ಈ ಮರ ಯಾವ ಮಟ್ಟಕ್ಕಿದೆ ಪೊಟ್ರೆ ಬಂದು ಇವತ್ತು ನಾಳೆ ಬಿಡೋ ಮಾಡ್ತಾ ಇದೆ ಹಾಗೂ ಸ್ವಲ್ಪ ಬಹಳ ದೊಡ್ಡದಾಗಿ ಎತ್ತರವಾಗಿ ಬೆಳೆದಿದೆ ಈ ಮರ ಏನಾದ್ರು ಬಿದ್ದು ಈ ಪರಿಸ್ಥಿತಿ ಇದೇ ಮರ ಈ ಮರ ಏನಾದ್ರು ಬಿದ್ದು ಯಾರ್ಯಾರು ಕುಟುಂಬಕ್ಕೋ ಯಾರು ಕಾರ್ಗಳ ಮೇಲೋ ವಾಹನಗಳ ಮೇಲೋ ಯಾರು ಅಪರಿಚಿತರ ಮೇಲೋ ಇಲ್ಲಿ ಇಲ್ಲಿಗೆ ಬರ್ತಕ್ಕಂತ ನಗರಾಭಿವೃದ್ಧಿ ಪ್ರಾಧಿಕಾರ ಬರ್ತಕ್ಕಂಥ ಜನಸಾಮಾನ್ಯರ ಮೇಲೆ ಬಿದ್ದು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಏನ್ ಲಡ್ಡಿ ತಿಂತ ಇದಾರಾ ಕತ್ತೆ ಕಾಯ್ತಾ ಇದಾರಾ ಗೆಡ್ಡೆ ಕರೆಸ್ ಕೇಳ್ತಾ ಇದ್ದಾರಾ ಮೈಸೂರಿನಲ್ಲಿ ನಮ್ಮ ಮೈಸೂರು ಉದಯನ ಕನ್ನಡಿಗರ ಬಳಗದಿಂದ ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಎಲ್ಲೇ ಮೈಸೂರಿನಲ್ಲಿ ಪ್ರಮುಖ ರಸ್ತೆಗಳಿವೆ ಬನ್ನಿ ಹಿಡಿದು ಡಬಲ್ ರಸ್ತೆ ಮತ್ತೆ ಎಕ್ಸಿಬಿಷನ್ ವಸ್ತು ಪ್ರದರ್ಶನ ರಸ್ತೆ ಡಬಲ್ ರೋಡ್ ಎಲ್ಲ ಮರಗಳ ಬಿಡ ಹಂತದಲ್ಲಿ ಕೊಂಬೆಗಳೆಲ್ಲ ಒಣಗಿ ಎಷ್ಟು ಆಗ್ತಾ ಇದೆ ಇವ್ರ ಜನ್ಮಕ್ ಬೆಂಕಿ ಹಾಕೋರು ಯೇಸು ರೂಮ್ ಕೂತ್ಕೊಂಡು ಪುಕ್ಕಟ್ಟೆ ಸಂಬಳ ತಕ್ಕ ಅವಿವೇಕ ಅಧಿಕಾರಿಗಳಿಗೆ ಕಣ್ಣು ಕಾಣ್ಲಿಲ್ವಂತ ಇವ್ರಿಗೆ ಬರೀ ಹಣ ಕಾಣದಾ ಬರೀ ಡ್ರೈ ಫುಡ್ ಬಾದಾಮಿ ಹಾಲು ಪಿಸ್ತಾ ಗೋಡಂಬಿ ಬಾದಾಮಿ ಇದೆ ಇವ್ರ ಜನ್ಮಕ್ ಕಣ್ಣು ಇವ್ರ ಜನ್ಮಕ್ ಬೆಂಕಿ ಹಾಕೋರು ಕಾಣೋದು ಈ ರೀತಿ ಇದರ ಪರಿಸ್ಥಿತಿ ನಮ್ಗೆ ಎಷ್ಟು ನೋವಾಗುತ್ತೆ ನಾಳೆ ದಿವಸ ಹೆಚ್ಚು ಕಮ್ಮಿ ಆದ್ರೆ ಅವ್ರ ಕುಟುಂಬಕ್ಕೆ ಯಾರು ಒಣ ಯಾರೇ ಆಗ್ಲಿ ಉದಾಹರಣೆಗೆ ಈಗಲೇ ಬಿಳ್ತು ಹೆಚ್ಚು ಕಮ್ಮಿ ಆಯ್ತು ನೋಡಿ ಎಷ್ಟು ಜನ ಹೋರಾಡ್ತಾರೆ ಸಾವಿರ ಜನ ಓಡಾಡ್ತೀನಿ ರಸ್ತೆಯಲ್ಲಿ ಇಂತ ಪರಿಸ್ಥಿತಿಗೆ ಯಾರು ಕಾರಣರು ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು ಈ ಮರವನ್ನ ವಿದ್ಯಾರ್ಥಿಗಳು ಓಡಾಡ್ತಾರೆ ಮಹಾರಾಜ ಕಾಲೇಜಿನ ವಿದ್ಯಾರ್ಥಿಗಳು ಸಾವಿರಾರು ಮಹಾರಾಣಿ ಕಾಲೇಜು ಮತ್ತೆ ಮಹಾರಾಜ ಕಾಲೇಜಿನ ವಿದ್ಯಾರ್ಥಿಗಳು ಓಡಾಡ್ತಾರೆ ಅಂತ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಿಬ್ಬಂದಿ ವರ್ಗದವರು ಹೇಳ್ತಾ ಇದಾರೆ ಇವ್ರ ಜನ್ಮಕ್ಕ ಹಾಕೋರಿಗೆ ಬಾಣ ಮರೆಯದಿಲ್ಲ ಇವ್ರಿಗೆ ಹೇಳಿ ನಾವು ಏನಾರೀ ನಮ್ ಕೆಂಗಣಿಗೆ ಗುರಿ ಆಗ್ತಿರಲ್ಲ ಅಯೋಗ್ಯ ಅಧಿಕಾರಿಗಳೇ ಏ ಅವಿವೇಕಿ ಅಧಿಕಾರಿಗಳೇ ಮೈಸೂರು ಮಹಾನಗರ ಪಾಲಿಕೆ ಆಗಿರ್ಬೋದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದವರಾಗಿರ್ಬೋದು ಎದ್ ಗಡ್ಡೆ ಕೇಳ್ತಾ ಇದ್ರಾಂಟ್ ಅರಣ್ಯ ಅಧಿಕಾರಿಗಳಾಗಿರ್ಬೋದು ಎದ್ ಗಡ್ಡ ಕೇಳ್ತಾ ಇದ್ರಾ ನಿಮಗ್ ನಾಚಿಕೆ ಎಸ್ ಮಾನ ಮರ್ಯಾದೆ ಏನಿಲ್ವಾ ಸಾಯ ತನಕ ಬರೀ ಎಸ್ ಕಾಸ್ಗೋಸ್ಕರ ಸಾಯ್ತಿರಲ್ಲ ನಿಮ್ ಜನ ಉದ್ಯಮ್ ಯಾಕ ಈ ಕೂಡಲೇನು ಒಂದು ವಾರದಲ್ಲಿ ಒಂದು ವಾರ ಗಡುವು ಕೊಡ್ತೀವಿ ಒಂದು ವಾರದಲ್ಲಿ ಇದನ್ನ ತೆರವುಗೊಳಿಸ್ಲಿಲ್ಲ ಅಂದ್ರೆ ನಮ್ಮ ಮೈಸೂರು ಉದೇವತ ಕನ್ನಡಿಗರ ಬಳಕದಿಂದ ನಗರಾಭಿವೃದ್ಧಿ ಪ್ರಾಧಿಕಾರದ ಮುಂದೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮುಂದೆ ಮೈಸೂರು ಮಹಾನಗರ ಪಾಲಿಕೆ ಮುಂದೆ ಅರಣ್ಯ ಅರಣ್ಯ ಕಚೇರಿ ಮುಂದೆ ಉಗ್ರವಾಗಿ ಕಪ್ಪು ಪಟ್ಟಿ ಧರಿಸುವುದ್ರ ಮೂಲಕ ನಿಮ್ಗೆ ನಿಮ್ಗೆ ಕ್ಯಾಕಸ್ ನೋಡಕ್ ಬುದ್ಧಿ ಕಳಿಸಬೇಕಾಗತ್ತೆ ಎಚ್ಚರಿಕೆ ನೀಡಬೇಕಾಗತ್ತೆ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡಾಂಬೆಗೆ ಜೈ ಕನ್ನಡ ನಾಡಿಗೆ ನಮಸ್ಕಾರ ಧನ್ಯವಾದಗಳು